ಅಲ್ಲ ನೋಡ್ರಿ ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟ್ ಬಂದಿದ್ದೆ ಅಣ್ಣ. ತಡೀರಿ ಅಣ್ಣ, ಎಷ್ಟಲ್ಲ ಅಣ್ಣ ಇದು? ಹಾಲಲ್ಲಿ ರೇಟ್ ರೀ ಎಷ್ಟಣ್ಣ ರೇಟ್ ಇದೆ? ಕಾರೊಳಗೆ ಹಾಕೊಂಬಂದ್ರೆ ಹೋಗಿಲ್ಲ, ಕಾರೊಳಗೆ ಒಮ್ನೆ ಅದೇ ಕಾರೊಳಗೆ ಹಾಕೊಂಬಂದ್ರೆ ನೋಡದ್ ನಾನು ಗಾಡಿ ಒಳಗೆ ಬೈಕ್ ಒಳಗೆ ಬರೋದಿದ್ದೆ. ಈ ಮರಿ ನೋಡಿದೆ, ಚೆನ್ನಾಗಿ ನೋಡ್ರಿ ಮರಿ. ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಾರೆ ನೋಡ್ರಿ ಅದಕ್ಕೆ. ಹ್ಮ್ ಅಯ್ಯ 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 ಉಡ್ಡಿ ಆಡಿ ಆಡಿ ಧೂಳು ಎಲ್ಲ ಎಬ್ಸ್ಬಿಟ್ಟಾರ. ಹ್ಮ್ ಇಲ್ಲ ತಾಡ್ರಿ, ಇರ್ಲಿ. ಹ್ಮ್ ಎಷ್ಟಣ್ಣ ರೇಟ್? ಮೂವತ್ಮೂರು ಸಾವಿರ ರೂಪಾಯಿ. ಮೂವತ್ಮೂರು ಸಾವಿರ. ಕರಿ ಕಂಡು ಅವಾಗಿನ ಭಾರಿ ಜೋರ್ ಆಡೈತ್ ನೋಡ್ರಿ. ಕೊಂಬು ತಳ್ಳಗಿದಾವು, ಆಡೋದಿದಾವು, ಭಾಳ ಜೋರ್ ಮಾಡೋದಿತ್ತು. ಕೊಂಬು ಭಾಳ ತಳ್ಳಗಿದಾವು.
ಪದೈದುನ್ನೂರ
ಎಷ್ಟು ಕೇಳದಾರಣ
ಪದೈದುನ್ನೂರ
ಮೈಲಾರಪ್ಪ? ಎಷ್ಟಿಗೆ ಆಯ್ತು ರೀ?
ಹದಿನೈದುವರೆ ಕೇಳಾಕತ್ತಾರ, ಹದಿನೈದುವರೆ ಕೇಳಾಕತ್ತಾರ್ರಿ.
ಎಷ್ಟಕ್ಕೆ ರೀ? ಹದಿನೈದುವರೆಗೆ. ಹ್ಮ್ ಆಂಧ್ರ ಅವ್ರು ಬಂದ್ರ ನೋಡ್ರಿ. ಹದಿನೈದುವರೆ. ಇದು ಚೆನ್ನಾಗಿ ನೋಡು. ಇದು ಎಷ್ಟಣ್ಣ?
ಎರಡಲ್ಲ
ಎರಡಲ್ಲಿ ರೇಟ್ ರೀ?
ಇಪ್ಪತ್ತಾರು ಹೇಳಿದ್ರು.
ಇಪ್ಪತ್ತಾರು.
ಹಾಂ, ಎರಡಲ್ಲ ಐತಿ.
ಎರಡಲ್ಲ ಹಾಕಿರಿ ಇಪ್ಪತ್ತಾರು ಸಾವಿರ ರೂಪಾಯಿ. ಸೈಜ್ ಒಳಗೆ ಸ್ವಲ್ಪ ಗಿಡ್ಡ ಮರಿ ಅದ. ಬಡೂರ್ ಬಾದಾಮಿ.
ಬಡವ್ರು ಬಾದಾಮಿ ಇಲ್ಲಿ.
ನಿನ್ ಡೈಲಾಗ್
ವಾರ ಹಂಗೆ ಹೋದ.
ನಿನ್ ಡೈ ಕೇಳಿಲ್ಲ, ನಿನ್ ಡೈಲಾಗ್ ಫೇಮಸ್ ಆಗ್ಬಿಟ್ಟಿದ್ ಬಡೂರ್ ಬಾದಾಮಿ.
ವಾರ ಕೊಟ್ಟಿಲ್ಲ ಅಂದ್ರೆ ಹೋಗ್ ನೀನ.
ಗೋ ಯಾರಿಗೆ ಎದುರು ಸಾಧಾರಣ
ನಿನ್ ಫೋನ್ ಹಚ್ತೀನಿ ನೋಡ, ಒಳ್ಳೆ ಏನ್ ಮಾಡ್ಕನ್ಲೆ ಅಂತ.
ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಫೋನ್ ಹಚ್ತಿ. ಕಟಿಂಗ್ ಮಾಲ್ ಅವು ಇವು ಎಲ್ಲ ಭಾಳ ಬರ್ತಾವ ನೋಡ್ರಿ ಇಲ್ಲಿ. ಎಷ್ಟಣ್ಣ ಇದು?
ಹಾ.
ಹ್ಮ್ ಹದಿನೆಂಟು ಬಂದ್ರೆ ಕೊಡೋದು.
ಒಂದ್ ಹದಿನೆಂಟು ಬಂದ್ರೆ ಬಿಡ್ತಾರ ನೋಡ್ರಿ.
ನಮಸ್ಕಾರ ರೀ ಇಮ್ರಾನ್ ಭಾಯ್.
ನಮಸ್ತೆ ನಾಗಣ್ಣನ. ಇದೇ ಅದು ಒಳ್ಳೆ ಮರಿ ಹಿಡ್ಕೊಂಬಂದ್ರಲ್ರಿ ನಾಗಣ್ಣ.
ಯಾಬ್ದೆ ಬಾಯ್
ಎಷ್ಟಣ್ಣ?
ಹತ್ತೊಂಬತ್ತು
ಹತ್ತೊಂಬತ್ತಿಗೆ ತಗೊಂಡ್ರೆ ಮುಂತಾಡ್ರಿ, ಸ್ವಲ್ಪ ಮುಂತಾಡ್ರಣ್ಣ. ಹಾಂ, ಹತ್ತೊಂಬತ್ತು ಸಾವಿರ ಚೆನ್ನಾಗಿ ನೋಡ್ರಿ. ಎಷ್ಟು ತಗೊಂಡ್ರಿ ನಾಗಣ್ಣ ಇವತ್ತು?
ಮೂರು.
ಇನ್ನು ಈಗ ತಗೊಂಡ್ರೆ, ಇನ್ನು ಮೂರು ತಗೊಂಡ್ರ.
ನೀಲ ಎಷ್ಟಲ್ಲ ಅಣ್ಣ ಇದು?
ಎಲ್ಲ ಬಾಯ್ಗಳು ಇದೆಲ್ಲ.
ಅದೇ ಎಂಟಲ್ಲ. ಇವತ್ತು ವಿಡಿಯೋ ಆಟೆ ಮಾಡಿದ್ ಗೊತ್ತಾ, ಸುಮ್ಮನೆ ಹಿಡ್ಕೊಂಡು ಅದು ಏನು ಸಿಕ್ತಲ್ಲ. ಇಂಥ ಕೊಯ್ಯವು ಇಂಥವು ಎಲ್ಲ ನೋಡ್ರಿ. ಇವತ್ತು ಒಂದ್ ರೌಂಡ್ ಹಿಂಗ್ ಹೋಗ್ಬಿಡಿ ತಡಿ. ಮೊದ್ಲು ದೊಡ್ಡ ಮರಿ ನೋಡ್ರಿ. ಎಂಟಲ್ ನೀಲ,
ಎಷ್ಟ್ ಕೊಡಕಾಡಿ ಅಂತ
ಎಂಟಲ್ ನೀಲ ಏನಾಗಿತ್ರಿ ನಿಮಗೆ?
ಕೇಳ್ರಿ.
ಇಂಥ ಒಂದು ಮೂವತ್ತೈದು ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಗ್ತಾವ ನೋಡ್ರಿ. ಇಂಥವೆಲ್ಲ ನಿಮಗೆ ಒಂದು ಇಪ್ಪತ್ತೈದು ಸಾವಿರ ಒಳಗಾಗ್ತಾವ. ಈ ಮರಿ ಎರಡು ಚೆನ್ನಾಗಿದೆ ನೋಡ್ರಿ. ಎಷ್ಟಂತ ರೇಟು?
ಇಪ್ಪತ್ತೊಂದು.
ಇಪ್ಪತ್ತೊಂದು ಸಾವಿರ ರೂಪಾಯಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಅದಾರ. ಮರಿ ಚೆನ್ನಾಗಿದೆ ಅದು.
ಹೇಳಪ್ಪ, ಇಪ್ಪತ್ತೆಂಟು ಕೊಡು. ಏ ಕಕ್ಕ, ಏನ್ ಐತಿಲ್ಲ ಅದ.
ಎಷ್ಟು ಎಷ್ಟರಿಂದ ಅವರು? ಎಷ್ಟಂದ್ರು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಇವ್ರದ್ದು ಇಪ್ಪತ್ತೊಂದು, ಅವ್ರದ್ದು ಇಪ್ಪತ್ತೆಂಟು, ಇವ್ರದ್ದು ಇಪ್ಪತ್ತೊಂದು. ನಾನು ಅಂತೀನಿ ಅದೇ ಮರಿಗೆ ಇಪ್ಪತ್ತೊಂದು ವ್ಯಾಪಾರ ಹೇಳಿದ್ರೆ ಏನಪ್ಪಾ ಅಂತ.
ಬೆಟ್ಟಾಗಿದ್ದ ಹೋದನವ.
ಒಂದು ಎರಡು ಮೂರು.
ದನ್ನೇಸ್ಕ ದನ್ನ.
ಅದನ್ನು ಒಯ್ಬೇಕ್ರ ಅದು ನಂದ ನಾಲ್ಕಲ್ಲ ಅದು ಎಲ್ಲ ನಾಲ್ಕಲ್ಲ ನೀವು.
ಈಗ ಬಂದು ಬ್ರಷ್ ಮಾಡಾರ, ಇಲ್ಲೇ ಬ್ರಷ್ ಮಾಡ.
ನಾಲ್ಕಲ್ಲ.
ಊರಿಂದ ಬಂದು ಇಲ್ಲೇ ಬ್ರಷ್ ಮಾಡತ್ತೀರಿ,
ನಮ್ಗೆ ಆನೆ ಅಂತ.
ಊರಿಂದ ಬಂದು ಇಲ್ಲೇ ಬ್ರಷ್ ಮಾಡತ್ತಾರ ಅಂತ ಹೇಳಿದ್ರೆ ಹೆಂಗೆ ಗಪ್ಪ ಅಂತ ಹಂಗೆ ಒಳಗೆ ಜೇವಳ ಹಿಡ್ಕೊಳ ಅಂತಾರ. ಏನ ಆ ಇದು ನೋಡ್ರಿ ಹೆಂಗಿದೆ ಮರಿ. ಬರ್ರಿ ಬಡವ್ರ ಬಾದಾಮಿ. ನಿಮ್ದ ಎಷ್ಟ್ರಿ? ಹಾ ಯಾವ್ರಿ?
ಹಾವೇರಿ.
ಹಾವೇರಿ. ಚೆನ್ನಾಗಿದೆ ನೋಡ್ರಿ ಮರಿ, ಭಾರಿ ಚೆನ್ನಾಗಿದೆ. ಅವ್ರು ಶೋ ಮಾಡ್ತಂದಾರ್ರಿ ಅವ್ರು. ಇವ್ರು ಯೂಟ್ಯೂಬ್ ಒಳಗೆ ಬರಕ್ ಈಗ ಮಾಡಿದ್ರ ಅವ್ರೆಲ್ಲ ಭಯ ಆಗತ್ತಾರ ಅವ್ರಿಗೆ.
ಅಣ್ಣ. ಆಯ್ಸ ಇದು ಒಂದು ಬಾರಿ ಮರಿ. ಎಷ್ಟೇ ಎಷ್ಟಿಗೆ ಆಯ್ತಣ್ಣ
ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು.
ಮರಿ? ಸ್ವಲ್ಪ ತೋರ್ಸೋಣ, ಮರಿ ತೋರ್ಸ್ರಿ, ಸ್ವಲ್ಪ ಮರಿ ತೋರ್ಸ್ರಿ. ಎಷ್ಟಿಗೆ ಆಯ್ತಣ್ಣ? ಮೂವತ್ ಮೂವತ್ನಾಲ್ಕು ಸಾವಿರ ರೂಪಾಯಿ ಆಗೈತೆ ನೋಡ್ರಿ ಇದು. ಮೂವತ್ನಾಲ್ಕು ಸಾವಿರ ರೂಪಾಯಿ, ತರ್ಟಿ ಫೋರ್ ತೌಸಂಡ್ ಮೇಲೆ ಸೇಲ್ ಆದಾಗ. Nature lover Karnataka, nature lover Karnataka. ಓ ನಮ್ದೇ ರೀ ಅವು.
ಇಲ್ಲೊಂದ್ ಐತ್ ನೋಡ್ರಿ.
ಆರಾಮಿದಿಲ್ಲ? ನಮ್ ಚಾನಲ್ ಒಳ್ಳೆ ಫೇಮಸ್ ಆಗ್ಬಿಟ್ಟೈತೆ ನೋಡ್ರಿ. ಯಾಕಂದ್ರೆ ಯಾರಿಗಾರ ಹೆಸರು ಹೇಳಿದ್ರೆ ಓ ಅಂತಾರ, ನೋಡಿರ್ತಾರ. ನೀವು ತೊಗೊಂದಿರಿ ಇದು?
ಹ್ಮ್ ಇಲ್ಲ, ನಮ್ದಾರಿ ಇದು ಕೊಡೋದು.
ಎಷ್ಟು ಕೊಡೋದು? ಎಷ್ಟ್ರಿ ಇದು?
ಇದು ಎರಡಲ್ಲ ಐತಣ್ಣ.
ಎಷ್ಟು ರೀ? ಎರಡು
ಮೂವತ್ತಾರು ಸಾವಿರ ಹೇಳಿವ್ರಿ.
ಎರಡಲ್ಲಿ ಮೂವತ್ತಾರು ಸಾವಿರ ರೂಪಾಯಿ. ಓಕೆ, ಚೆನ್ನಾಗಿದೆ. ಯಾವ್ದು ಮರಿ?
ಅಗಡಿ ರೀ.
ಹಗಡಿ. ಓಕೆ, ಇವೆಲ್ಲ ಕಟಿಂಗ್ ಪರ್ಪಸ್ ನೋಡ್ರಿ, ಇವೆಲ್ಲ ಕಟಿಂಗ್ ಪರ್ಪಸ್. ನಮಸ್ತೆ. ಏನಣ್ಣ ಭಾಳ ಸಾಮಾನು ಬಂದಿಲ್ಲ?
ಏನ್ ಹದಿನೆಂಟುವರೆ ಕೇಳಕತ್ತ ನೋಡಿ ಇಲ್ಲಿ.
ಏ ನಮಸ್ತೆ ಅಣ್ಣ.
ನಮಸ್ತೆ ರೀ. ಹದಿನೆಂಟು ರೀ. ನೀವೇ ತಗೊಳತೀರಿ ಏನಂತ ಇವತ್ತು?
ಇಪ್ಪತ್ತರ ಮ್ಯಾಗ ಕೇಳ್ರಿ ಒಯ್ರಿ ಅಂದೆ.
ಹದಿನೆಂಟುವರೆ.
ನೀವು ಮುಗ್ಸಾಕತ್ತೀರಿ ಏನ್? ನೀವೇ ತಗೊಳತೀರಿ? ನೀವು ಮುಗ್ಸಾಕತ್ತೀರಿ.
ಇಲ್ಲೇ ಕೊಟ್ಟಾರ ನೋಡ್ರಿ.
ಹದಿನೆಂಟು ಉರಿ.
ಮೋಳಿ ಎಡಲ್ಲ.
ಹ್ಮ್ ಮೌಳಿ ಐತಲ್ರಿ ಇಲ್ಲಿ. ಎಷ್ಟಣ್ಣ ಇದು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಇದು ಚೆನ್ನಾಗಿದೆ, ಇಪ್ಪತ್ತೆಂಟು ಸಾವಿರ.
ಇದು ಮರಿ ಚೆನ್ನಾಗಿ ನೋಡಿದ್ದು. ಮರಿ ಕುರಿ ಇರ್ಬೋದು ಇದು. ಮಚ ಮರಿ ಕುರಿ ಇರ್ಬೋದು ತಡ್ರಿ. ನಿಮ್ದಣ್ಣ ಇದು ಮರಿ ಹಿಡ್ಕೊಳ್ರಿ, ಸ್ವಲ್ಪ ಮರಿ ಹಿಡ್ಕೊಳ್ರಿ. ಎಷ್ಟಣ್ಣ ಇದೆ? ನೋಡಿ, ಎರಡಲ್ಲ ಬಿಡ್ರಿ ಬಿಡ್ರಿ, ನೀವು ಹೇಳೋ ಮುಂಚೆ ಆಯ್ತು ಸರ್. ಎರಡಲ್ಲ. ರೇಟ್ ಅಣ್ಣ
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ ರೂಪಾಯಿ. ಮರಿ ಭಾಳ ಚೆನ್ನಾಗಿದೆ ನೋಡ್ರಿ. ಇಪ್ಪತ್ತೆಂಟು ಸಾವಿರ ಎರಡಲ್ಲ. ಮರಿ ಕುರಿ ಇದ್ರೆ ಏನಾರ ಗಿಮಿಕ್ ಮಾಡ್ಬೋದಿತ್ತು ಅಂತ ಅದು. ಎಲ್ಲ ಏ ಕೊಯ್ಯಲಕ್ಕಕ್ ಮರಿ ಕುರಿ ಕಟ್ವಾ. ಇವೆಲ್ಲ ಹಿಂಡೊಳಗೆ ಬಿಟ್ಟಿದ್ ನೋಡ್ರಿ ಇವೆಲ್ಲ ಕುರಿ ಕಾರು. ಹೌದಾ? ಕುರಿ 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 ಕಾ ಕುರಿ ಕಾರ ತಂದು ಮಾರ್ತಾರ. ಅವ್ರದೇ ಹಿಂಡೊಳಗೆ ಬಿಟ್ಟಿದ್ ಮರಿ ಅವು.
ಇಪ್ಪತ್ತೆಂಟು ಕೊಡು ಒಯ್ಲಿ ಸರ, ಇಪ್ಪತ್ತೆಂಟು ಕೊಡ್ರಿ.
ಇಪ್ಪತ್ತೆಂಟು ಸಾವಿರ.
ಎಷ್ಟು ಕೊಯ್ತೀರಿ ಸರ್ ನೀವು?
ಹೇಳದಲ್ಲ ಅಣ್ಣ,
ಒಯ್ಯೋದು ಹೆಂಗಾರ ಹೋಯ್ತಿ ಸರ್, ಹಂಗೆ ಕೇಳಿ ವ್ಯಾಪಾರ ಯಾವ್ದಾಗಲ್ಲ ಸರ್. ನಾ ಹೇಳ್ತ ನಂದು ಆಗಲ್ರಿ ಸರ್.
ನೀನ್ ಹೇಳೋರಕ್ಕ ಅದು ಅದು ಪ್ರಸ್ತುತ ಸಾವಿರ ರೂಪಾಯಿ ಕೆಜಿ ಮಟನ್ ಹಂಗ ಹಂಗ ಆಗತ್ತೆ.
ಸರ ಮೂವತ್ತೈದು ಕೆಜಿ ಮರಿ ಐತ್ರಿ ಸರ್ ಅದು.
ಇನ್ನೊಂದು ಭಾಳ ಜನ ಮಾರ್ಕೆಟಿಗೆ ಬಂದಿರಲ್ಲ, ಅವ್ರು ಏನ್ ತಿಳ್ಕೊಂಡ್ರ ಗೊತ್ತಾ? ಯಾವ ಮರಿ ನೋಡ್ಲಿ ಒಂದ್ ಇಪ್ಪತ್ತೆರಡು ಮೂವತ್ತು ಕೆಜಿ ಮರಿ ಬರ್ತಾವ ಅಂತ ಹೇಳ್ತಾರೆ. ಆದ್ಮೇಲೆ ಹತ್ತೊಂಬತ್ತು ಸಾವಿರ ಹೌದಾ?
ಬೇಡ ಇಪ್ಪತ್ತೈದು ಕೊಯ್ತೀವಿ
ಹದಿನೆಂಟು ಲೆಕ್ಕಕ್ಕ ಅವು ಎಲ್ಲ ಐತಲ್ಲ ಬರ್ತಾರಲ್ಲ, ಎಲ್ಲಾರು ಅದೇ ಯೋಚನೆ ಮಾಡ್ತಾರೆ. ಈಗ ಈ ಮರಿ ನೋಡಿದ್ರು ಮೂವತ್ತು ಕೆಜಿ, ಆ ಮರಿ ನೋಡಿದ್ರು ಮೂವತ್ತು ಕೆಜಿ. ಎಲ್ಲರಿಗೆ ಗೊತ್ತಾಗಲ್ಲ. ಅವ್ರು ಮೂವತ್ತು ಕೆಜಿ ನೋಡ್ರಿ ಹೆಂಗಂದ್ರ ಅವ್ರು ಹದಿನೆಂಟು ಹತ್ತೊಂಬತ್ತು ಸಾವಿರ ಕೇಳಿದ್ರಲ್ಲ, ಅವ್ರೇನ್ ತಿಳ್ಕೊಂಡಾರ ಮೂವತ್ತು ಕೆಜಿನೇ ಬರ್ತಂತ ಗೊತ್ತಿರ್ಲಲ್ಲ. ಮತ್ತೆ ಡ್ಯೂಟಿ ಗಿಟಿ ಮಾಡೋರು ಇರ್ತಾರ ಪಾಪ, ಅವ್ರಿಗೆ ಗೊತ್ತಾಗಲ್ಲ. ಅವ್ರ ಏನ್ ಎದರ್ತಾರ ಅಂದ್ರೆ ಎಲ್ಲ ದಲಾಲ್ ಹಿಡ್ಕೊಂಡ್ಬಿಟ್ರೆ ನಾಲ್ಕೈದು ಸಾವಿರ ತಿಂತಾರ ಅಂತ ತಿಳ್ಕೊಂತಾರ. ಯಾರು ಅಷ್ಟನ್ನ ಅಷ್ಟು ತಿನ್ನಲ್ಲ ದಲಾಲ್ರು. ಭಾಳ ಅಂದ್ರೆ ಒಂದ್ ಇನ್ನೂರು ಮುನ್ನೂರು ಐನೂರು ರೂಪಾಯಿ ತಿನ್ಬೋದು. ಅದ್ಮೇಲೆ ಯಾರು ತಿನ್ನಲ್ಲ. ಯಾಕಂದ್ರೆ ಕುರಿಯವರು ಕೊಡಲ್ಲ, ಯಾರು ಅಷ್ಟಷ್ಟಷ್ಟು ಯಾರು ಕೊಡಲ್ಲ. ಒಂದ್ ಐನೂರು ರೂಪಾಯಿ ಒಳಗ್ ತಡಂತಾರ ಅಷ್ಟೇ. ಭಾಳ ಅಂದ್ರೆ ಕರೆಕ್ಟ್ ರೇಟ್ ಅಂದ್ರೆ ಅವ್ರು ಇನ್ನೂರು ರೂಪಾಯಿನೇ ಕೊಡೋದವ್ರು. ಇವರೆಲ್ಲ ವ್ಯಾಪಾರ ಆದ್ರೆ ನೂರು ರೂಪಾಯಿ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತಾರೆ ಖುಷಿಯಿಂದ.
ಕೇಳೇನ್ ಬಿಡ ಹದಿನೈದುವರೆ.
ಹಿಡ್ಕೊಂಡ್ ತಗೋಬೋದು. ಗೊತ್ತಾಗಲ್ಲ ಅಂದ್ರೆ ಯಾರಿಗೆ ಹಿಡ್ಕೊಂಡ್ ತಗೋಬೋದು. ಹ್ಮ್ ಚೆನ್ನಾಗಿ ನೋಡೋದು ಅಣಿ ಚಿಕ್ಕಿ ಎಲ್ಲ ಹರಿಹರಿಗೆ ವ್ಯಾಪಾರ ಇವೆಲ್ಲ. ಜಾಲ ಹ್ಮ್ ಮರಿ ಚೆನ್ನಾಗಿ ನೋಡಿ. ಇದನ್ನು ಭಾರಿ ಚೆನ್ನಾಗಿ ನೋಡಿ.
ಖುಷಿ ಆಕತಿ ಬಂದಾಗ ಓಟ್
ಹ್ಮ್ ಇದನ್ನು ಚೆನ್ನಾಗಿದೆ. ಯಾವ ಇವು ಜಾಲಿಂದ ಇವು ಎರಡು, ಇವು ಎರಡು, ಇದು ಒಂದು, ಇದು ಒಂದು. ಎದಕ್ ತೊಂದಿರ್ರಿ ಇವೆಲ್ಲ? ದೋಣೆ ದೋಣೆ ಜಾತ್ರೆ, ದುಗ್ಗಮ್ಮ ಜಾತ್ರೆಗೆ ಎಲ್ಲ ದೋಣೆ ಬಂದಾರ ನೋಡ್ರಿ. ಇದು ಆಗ್ಲಿ ವ್ಯಾಪಾರ ಆಗಿದೆ. ಎಷ್ಟಿಗೆ ಆಯ್ತ್ರಿ ಇದು? ಹಾ, ಮೂವತ್ತೈದಿಗೆ ತಗೊಂಡಾರ. ಓಕೆ, ಈಗ ದೋಣೆ ದುಗ್ಗಮ್ಮದ ಹಬ್ಬ ಬರತ್ತಲ್ಲ, ಹಂಗಾಗಿ ಅವ್ರು ತಗೊಂಡಾರ. ಇದನ್ನು ಚೆನ್ನಾಗಿ ನೋಡ್ರಿ. ಈಗ ಹೆಂಗಂದ್ರೆ ಈಗ ನೋಡ್ರಿ, ಅದು ವ್ಯಾಪಾರ ಆಗೋ ಟೈಮು ಮೂವತ್ನಾಲ್ಕು ಸಾವಿರ ರೂಪಾಯಿ ಹೇಳಿದ್ರು. ಆಮೇಲೆ ಅದು ವ್ಯಾಪಾರ ನಾನು ವಿಡಿಯೋ ಮಾಡ್ಕೊಂಡು ಹಿಂಗೆ ಹೋಗಿರ್ತೀನಿ, ಅದು ಮೂವತ್ನಾಲ್ಕಿಗೆ ಆಗಿರಲ್ಲ ಅದು. ಈಗ ನೋಡ್ರಿ, ವಿಡಿಯೋ ಒಳಗೆ ಎಷ್ಟಂದ್ರು ಮೂವತ್ತೈದು ಅನ್ನೋರು, ಹೌದಾ? ಮೂವತ್ತೈದಿಗೆ ವ್ಯಾಪಾರ ಆಯ್ತು. ಮತ್ತೆ ಅವ್ರೇನ್ ಮಾರಾರಲ್ಲ ಅವತ್ತು. ಈಗ ದೇವ್ರ ಹಬ್ಬಕ್ಕೆ ಕೊಯ್ಯಾರ ಅವ್ರು. ಹಂಗಾಗಿ ನಾನು ಯಾರ್ದಾರ ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಿರ್ತೀನಿ, ಅವ್ರು ಕೇಳಿರ್ತಾರ. ಒಂದು ಒಂದು ಎಕ್ಸಾಂಪಲ್ ಒಂದು ಇಪ್ಪತ್ತೈದು ಸಾವಿರ ಅಂದಿರ್ತಾರ, ಅವ್ರು ಒಂದು ಇಪ್ಪತ್ತು ಸಾವಿರ ಕೇಳ್ತಿರ್ತಾರ. ನಾನು ವಿಡಿಯೋ ಮಾಡ್ಕೊಂಡು ಹೋಗಿರ್ತೀನಿ. ಆ ಪಾರ್ಟಿ ಗಿಟಿಗೆ ನೀವು ಹೇಳಕ್ ಹೋಗ್ಬಿಡ್ರಿ ಅಣ್ಣ, ಇಪ್ಪತ್ತಿಗೆ ಕೇಳಿದ್ರೆ ಇಪ್ಪತ್ತಿಗೆ ಕೊಟ್ರಂತ. ಯಾಕಂದ್ರೆ ಅವ್ರು ಕೊಟ್ಟಿರಲ್ಲ, ಆ ರೇಟಿಗೆ ಬಂದ್ರೆ ಕೊಟ್ಟಿರಲ್ಲ, ಮತ್ತೆ ಆ ರೇಟಿಗೆ ಕೊಟ್ಟಿರಲ್ಲ, ಮತ್ತೆ ಅವ್ರ ಮುಂದೆ ನೀವು ತ ಆಗಿ ತಗೋಬೇಕು ಅದು. ಈಗ ಒಂದು ಎಕ್ಸಾಂಪಲ್, ಇವ್ರ ಮರಿ ಹಿಡ್ದಿದ್ ನಾನು ತಡ್ರಿ ಇಲ್ಲಿ. ಇವ್ರದ್ ಮರಿ ಹರಿಹರ ಒಳಗೆ ಹಿಡ್ದಿದ್ದೆ, ಹರಿಹರದ ಇವ್ರ ಮರಿ ಹೋತಾರಲ್ಲ ಹಿಂದೆ, ಇವ್ರದ್ ಮರಿ ಹರಿಹರ ಒಳಗೆ ಹಿಡ್ದಿದ್ದೆ. ಇಪ್ಪತ್ತ ಎರಡ್ ಸಾವಿರನ ಇಪ್ಪತ್ತ್ ಮೂರು ಸಾವಿರ ಕೇಳಿದ್ರಿ ಇವ್ರ ಮರಿ. ನಾನು ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ. ಅದು ಯಾರೋ ಅವ್ರಿಗೆ ಪಾಪ ಫೋನ್ ಮಾಡಿ, ಏ ಅಷ್ಟೇ ಇಪ್ಪತ್ತೆರಡಿಗೆ ಕೊಡೋಣ, ಇಪ್ಪತ್ತ್ ಮೂರಿಗೆ ಕೊಡೋಣ ಅಷ್ಟೇ ಕೇಳೋಣ ಅಂತ ಅಂದ್ರು. ಕೇಳೋರ್ ಕೇಳಿರ್ತಾರ್ರಿ, ರೇಟ್ ಹೆಂಗ್ ಗೊತ್ತಾ, ವ್ಯಾಪಾರ ಹೆಂಗ್ ಗೊತ್ತಾ? ಈಗ ನನ್ನ ರೇಟ್ ಇದು ಇಪ್ಪತ್ತೈದು ಸಾವಿರ ಅಂದ್ರೆ ನಾನು ಒಂದು ಇಪ್ಪತ್ನಾಲ್ಕಿಗೆ ಬಂದ್ರೆ ಬಿಡ್ತೀನಿ ಅಂತ ನನ್ ಲಾಸ್ಟ್ ಇರ್ತೈತಿ. ಯಾರ ಇಪ್ಪತ್ತೆರಡು ಕೇಳ್ತಾರೆ, ನಾನು ಕೊಡಲ್ಲ. ನಂದು ಇಪ್ಪತ್ನಾಲ್ಕು ಬಂದ್ರೆ ಕೇಳ್ತೀನಿ. ಯಾಕಂದ್ರೆ ಎಲ್ಲಾರು ಬರೋದಿಲ್ಲ. ಏನಪ್ಪಾ ಅಂದ್ರೆ ಐನೂರು ಸಾವಿರ ರೂಪಾಯಿ ದುಡಿಯಾಕೆ ಬಂದಿರ್ತಾರೆ. ಹಂಗಾಗಿ ಯಾರು ಈ ಟೈಪ್ ಯೂಟ್ಯೂಬ್ ಒಳಗೆ ನಾ ಹಾಕಿ ಟೈಮ್ ಯಾರ ಕೇಳಿರ್ತಾರೆ ಹದಿನೆಂಟಿಗೆ ಇಪ್ಪತ್ತಿಗೆ, ಆ ಟೈಪ್ ನೀವು ಕೇ ನೀವು ಕೇಳ್ರಿ, ಬೇಡನಲ್ಲ ಅಂದ್ರೆ ಆ ರೇಟಿಗೆ ಕೊಟ್ಟಲ್ಲ ಅಂದ್ರೆ ಸ್ವಲ್ಪ ಚೌಕಾಸ್ ಮಾಡಿ ಮುಂದೆ ತಗೊಳ್ರಿ. ಮರಿ ಇಷ್ಟ ಆದ್ರೆ ಸಾವಿರ ಎರಡು ಸಾವಿರ ದೊಡ್ಡದಲ್ಲ, ಮರಿ ಇಷ್ಟ ಆದ್ರೆ ಹೆಚ್ಚು ಕಡಿಮೆ ಕೇಳಿ ತಗೊಳ್ರಿ. ಇದೊಂದು ವ್ಯಾಪಾರ ಆಯ್ತು ನೋಡಿ. ಈಗ ಅವರು ಏನಂದ್ರೆ ಗೊತ್ತಾ, ಅಣ್ಣ ಅದು ವ್ಯಾಪಾರ ಟೈಮ್ ನೀವು ವಿಡಿಯೋ ಹಿಂಗೆ ಮಾಡ್ಕೊಂಡು ಹೋದಣ್ಣ ಅದ್ಮೇಲೆ ಕೇಳಕ್ ಕೇಳಿಲ್ಲ ಅಂದ್ರು. ಹೀಗಾಗಿ ನಾವು ವಿಡಿಯೋ ಮಾಡೋದೇನಪ್ಪ ಅಂದ್ರೆ ನಿಮಗೆ ಲಾಭ ಆಗ್ಲಿ ಅಂತ, ನೀವು ಅವ್ರಿಗೆ ತೊಂದರೆ ಕೊಡಕ್ಕಲ್ಲ ಪಾಪ. ಅವ್ರೇನಂತ ತೊಂದರೆ ಕೊಟ್ರೆ ನಮಗೆ ಹಿಂಗಂದ್ರೆ ನನಗೂ ಚೆನ್ನಾಗಿ ಕಾಣಲ್ಲ, ಬೇಜಾರಾಗಿರುತ್ತೆ. ಒಂದೊಂದ್ಸಲಿ ತಲೆನೇ ಆಫ್ ಆಗ್ಬಿಡುತ್ತೆ, ವಿಡಿಯೋ ಮಾಡೋದೇ ಬೇಡ ಹೋಗು ಅಂತ. ಹಿಂಗಾಗಿ ವ್ಯಾಪಾರ ಮಾಡೋರು ನನಗೇನು ಹೇಳಲ್ಲ ಇಲ್ಲಿ, ಯಾರು ಯಾರು ಏನು ಏನು ಮಾತಾಡಲ್ಲ. ಯಾಕಂದ್ರೆ ನಾ ಮರಿ ತಗೊಂತೀನಿ, ಮಾರ್ತೀನಿ, ಎಲ್ಲ ಸಣ್ಣ ಮರಿ ದೊಡ್ಡ ಮರಿ ಎಲ್ಲ ತಗೊಂಡ್ ಮಾರ್ತೀನಿಲ್ಲ. ಹಂಗಾಗಿ ಎಲ್ಲರಿಗೂ ಪರಿಚಯ ಏನಿಲ್ಲ, ಅವ್ರು ಯಾರು ನನಗೆ ಏನು ಮಾತಾಡಲ್ಲ. ಏನಪ್ಪಾ ಅಂದ್ರೆ ಚೆನ್ನಾಗಿ ಕಾಣಲ್ಲ ಅಷ್ಟೇ ಪಾಪ ಅವ್ರಿಗೂ ಅವ್ರಿಗೂ ಕಡಿಮೆ ಕೇಳಿದ್ರೆ ಅವ್ರಿಗೂ ಚೆನ್ನಾಗಿ ಕಾಣಲ್ಲ ಅಂತ ಅಷ್ಟೇ.
ಇದೇ ಯಾರ ಮಾಮೂಲಿ ಯೂಟ್ಯೂಬರ್ ಯಾರ ಸುಮ್ಮನೆ ಬರೀ ಯೂಟ್ಯೂಬ್ ಕೆಲಸ ಮಾಡಿದ್ರೆ ಬೈರ್ದೇ ಬಿಡ್ತಾರೆ ಇವರು. ನಾನು ವ್ಯಾಪಾರನೂ ಮಾಡ್ತೀನಿಲ್ಲ, ಅದ್ರ ತಗೊಳೋದು ಮಾಡೋದು ಮಾಡ್ತೀನಿಲ್ಲ, ಹಂಗಾಗಿ ಅವ್ರು ಏನು ಮಾತಾಡಕ್ ಹೋಗಲ್ಲ. ದೋದಾತ್ ಕೊಂಬುಳಿ ಏನ್ ರೇಟ್ ಇದೆ ಅಣ್ಣ ಎಲ್ಲ?
ಎಲ್ಲ ಇಪ್ಪತ್ತೆರಡು.
ಎಲ್ಲ ಇಪ್ಪತ್ತೆರಡು. ಯಾರ ಬಂದ್ರೆ ಒಂದು ಹದಿನೆಂಟು ಹದಿನೆಂಟು ಬಿಡ್ತೀರಾ? ಯಾಕ ಹದಿನೆಂಟು ಹದಿನೆಂಟು ಬಿಡ್ತಾರೆ ನೋಡ್ರಿ. ಹಗ್ಗ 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 ಏನ್ ಎದರ್ತಾವ ಇವು? ಫಾರ್ಮ್ ಒಳಗೆ ಸಾಕಿರ್ತಾವಲ್ಲ, ಹಿಂಗೆ ಎದರ್ತಾವ ನೋಡ್ರಿ ಅವು. ಫಾರ್ಮ್ ಒಳಗೆ ಸಾಕಿರ್ತಾರಲ್ಲ ಅವು, ಹೈಟ್ ಒಳಗೆ ಇದ್ದಿದ್ದಂಗೆ ಎದರ್ತಾವ. ಯಾರ ಬಂದ್ರೆ ಭಾರಿ ಎದರ್ತಾವ. ಮತ್ ಮನಿ ಮುಂದೆ ಸಾಕಿರ್ತಾರಲ್ಲ, ಜನರಿಗೆ ಸೆಟ್ ಆಗಿರ್ತಾವ ಅವು ಆತಲ್ಲ. ನಮಸ್ತೆ, ಆರಾಮಿದ್ರಿ?
ಆರಾಮ್ರಿ.
ಅವು ಆ ಟೈಪ್ ಎದರಲ್ಲ. ಯಾವ್ರಿ?
ಕುಣಿವ್ ಹೇಳ್ರಿ.
ಹೌದ್ರಿ,
ನಿಮ್ಮ ನೇಚರ್ ವರ್ಲ್ಡ್ ಕನ್ನಡ ಸಬ್ಸ್ಕ್ರೈಬ್.
ಹೌದೌದು ಹೌದು. ನೇಚರ್ ವರ್ಲ್ಡ್ ಏನೇ ಬೇರೆ ಹೆಸರು ಕೊಟ್ಬಿಟ್ರಿ ನೀವು. Nature lover Karnataka, ನೀವೊಂದು ಹೆಸರು ಕೊಟ್ಬಿಟ್ರಿ. ಏ ನಿಮ್ಮವ ಇವು?
ಅಲ್ರಿ ಅಲ್ರಿ, ನಾವು ತೊಗೊಂಬಂದಿದ್ದೀವಿ, ನಾವು ಮಾರಿದ್ರಿ.
ಹಾಂ ಮಾರ್ದ್ರಿ? ಹೌದ್ರಿ. ಏನು ಹೆಸರು ರೀ ನಿಮ್ದು?
ಮಾರ್ಕೆಟ್ ಕರ್ತೀವಿ.
ಮಾರುತಿ.
Nature lover Karnataka.
Correct, ಈ ಕರೆಕ್ಟ್ ಅಂದ್ರೆ ನೋಡ್ರಿ. ಬರಣ್ರಿ. ಇಲ್ಲಿ ನೋಡ್ರಿ, ಎಲ್ಲ ಇವೆಲ್ಲ ಫಾರ್ಮ್ ಒಳಗೆ ಸಾಕಿ ತಂದಿರ್ತಾರೆ, ಕಟಿಂಗ್ ಪರ್ಪಸ್ ಎಲ್ಲ. ಇವೆಲ್ಲ ಮಟನ್ ಎಷ್ಟು ಬರ್ತಾವ ಆ ಲೆಕ್ಕಕ್ಕೆ ವ್ಯಾಪಾರ ಇರ್ತಾವ ನೋಡ್ರಿ. ಅದು ಹದಿನಾರು ಹದಿನೇಳು ಕೆ ಜಿ ಬರ್ತಾವು, ಆ ಲೆಕ್ಕಕ್ಕೆ ವ್ಯಾಪಾರ ಆಗ್ತಾವ. ಆರಾಮ್ ದಾದಾ? ಕ್ಯಾ ರೇಟ್ಗೆ ಚಲೆ? ಸಾಡೆ ದಸಿ. ಅವು ಹತ್ತುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಇದು ಹೆಂಗಣ್ಣ ರೇಟ್ ಇವೆಲ್ಲ? ಎಷ್ಟ?
ಎಷ್ಟು ಬೇಕು ನಿಮ್ಗೆ?
ಹಾ, ಓಸು ಗೋಸು ಎಷ್ಟು ವ್ಯಾಪಾರ ಎಷ್ಟು ಹೇಳತ್ತೀರಿ? ಏಳು ಸಾವಿರ ಹೇಳ ನೋಡ್ರಿ. ಏನಾಗ್ತಾವು? ನಾವು ಕುರಿದ್ ಮಾಡಿ ಮಾಡಿ ಕುರಿ ಪರಿಚಯ ಅದಾರ. ಕ್ಯಾದ ಆರಾಮ? ಆಯ್ ಬೆಂಗಳೂರಿಗೆ ಆಯ್ಕಿನಿ ಆಯ್ಕಿರಿ ಬೆಂಗಳೂರಿಗೆ ಚೋಬಾ. ಏಳು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ.
ವಿಡಿಯೋ ಮಾಡೋ ಟೈಮ್ ಇಲ್ಲಿ ನೋಡ್ರಿ, ಇಲ್ಲಿ ಇದು ಕೇಳತ್ತಿದ್ರು ನೋಡ್ರಿ, ಹದಿನೆಂಟು ಹತ್ತೊಂಬತ್ತು ಕೇಳತ್ತಿದ್ರು.
ಹಾ,
ನೀವು ಸರ್ ಎಷ್ಟಕ್ಕೆ ತಗೊಂಡ್ರಿ ಅಂತ ಹೇಳಿದ್ರಿ? ಇಪ್ಪತ್ ಇಪ್ಪತ್ತ್ ಮೂರಿಗೆ ತಗೊಂಡ್ರು ನೋಡ್ರಿ.
ಇಪ್ಪತ್ಮೂರು.
ಹದಿನೆಂಟು ಹತ್ತೊಂಬತ್ತು ಅಂದಲ್ಲ ಆಗ್ಲೇ ಮಟನ್ ಲೆಕ್ಕಕ್ಕೆ ಎಲ್ಲ ಮೂವತ್ತು ಕೆ ಜಿ ಬರ್ತಾವ, ಆ ಲೆಕ್ಕ ಕೇಳ್ತಾರಂತ. ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ತಗೊಂಡ ನೋಡ್ರಿ. ಹೇಳಿಲ್ಲ ಈಗ ನೋಡ್ರಿ, ವಿಡಿಯೋ ಮಾಡೋ ಟೈಮಿಗೆ ನಾನು ಅದು ಅದು ಹತ್ತು ಹದಿನೆಂಟು ಹತ್ತೊಂಬತ್ತು ಕೇಳತ್ತಾರಂತ ಅಂದಿದ್ದೆ, ಹೌದಾ? ಈಗ ನೀವು ಹೋಗಿ ಹದಿನೆಂಟಿಗೆ ಬೇಕು ಹತ್ತೊಂಬತ್ತಿಗೆ ಬೇಕಣ್ಣ, ಆದ್ಮೇಲೆ ಬೇಡ ಅಂತ ಆ ಟೈಪ್ ಮಾಡಕ್ ಹೋಗ್ಬಿಟ್ರಿ. ಅವು ವ್ಯಾಪಾರ ಆಗಿರ್ತಾವ ಅಷ್ಟೇ. ನಾನು ವಿಡಿಯೋ ಹಿಡ್ಕೊಂಡು ಹಂಗೆ ಮುಂದೆ ಹೋಗಿರ್ತೀನಿ ನಾನು. ಈಗ ನೋಡ್ರಿ, ತಗೊಳೋರ್ ನಿಂತ್ಕೊಂಡು ವ್ಯಾಪಾರ ಮಾಡ್ಕೊಂಡು ಇಪ್ಪತ್ಮೂರಿಗೆ ಹೋಗ್ತಾರ. ಇದೇ ಬೆಸ್ಟ್ ಎಕ್ಸಾಂಪಲ್ ನಿಮಗೆ. ಈ ಕೋಲಾಪುರ ಅವರೆಲ್ಲ ಬರ್ತಾರಲ್ಲ, ಈ ಟೈಪ್ ಟ್ಯಾಕ್ಟ್ರಿಗೆ ರೂಮೇ ಮಾಡ್ಕೊಂಬರ್ತಾರೆ. ಈ ಟೈಪ್ ಕ್ಯಾಜಿ ಠಾಕೂರ್ ಈ ಟೈಪ್ ಇದ್ರೆ ಮಾಡ್ಕೊಂಬರ್ತಾರೆ ಕೋಲಾಪುರ ಅವರು. ಟ್ಯಾಕ್ಟ್ರಿಗೆ ಮನಿ ಗಿನಿ ಎಲ್ಲ ಮಾಡ್ಕೊಂಬರ್ತಾರೆ. ಈಗ ಜೋಳ ಮರಿಗೆ ಬರಾಕತ್ತೈತೆ ತಡ್ರಿ, ಜೋಳ ಮರಿಗೆ ಅಣ್ಣ, ಜೋಳ ಮರಿ ಎಂಟ್ರಿ. ಒಬ್ನೇ ಒಬ್ನೇ ಗೊತ್ತಾ ನಗ. ನಮಸ್ತೆ, ಆರಾಮಿದ್ದೀರಿ? ಏ ಏನ್ರಿ ಬರ್ತಡೇ ಆಗಿತ್ತಲ್ಲ?
ಏ ಬರ
ಯಾವ್ರ ಹಿಡ್ಕೊಳ್ಳಿ ಇಲ್ಲಿ ವಿಡಿಯೋ ಒಳಗೆ ಹೇಳೋದು, ಆಮೇಲೆ ಅಲ್ಲಿ ಐತಲ್ಲ ಬಂದ್ಮೇಲೆ ಗಿರಾಕಿಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಹೇಳೋದು, ಅವ್ರು ಬೈತಾರ ಅವ್ರು.
ಸರ್, ಈಗ ಹಂಗ ಮಾಡಿರಿ, ಈಗ ಹಂಗ ಮಾಡಿದ್ರ ದುಡ್ಡು ವಾಪಸ್ ಕೊಟ್ರನ್ರಿ ಮತ್ ಕೈಯಾಗ.
ವಿಡಿಯೋ ವಿಡಿಯೋ ಹೌದೇನ್ರಿ? ನೋಡ್ರಿ ಈ ಕೆಲಸ ಮಾಡ್ತಾರ ನೋಡ್ರಿ. ಅವು ವಿಡಿಯೋ ಒಳಗೆ ಕಡಿಮೆ ಹೇಳ್ತಾರೆ, ಎಂಟೂರಿ ಒಂಬತ್ತು ಸಾವಿರ ಅಂತಾರೆ, ಇಲ್ಲಿ ಬಂದ್ಮೇಲೆ ಹತ್ತು ಹನ್ನೊಂದು ಅಂತಾರೆ. ಹಾ
ಇದು ಏಳುವರೆ ಕೊಟ್ಟನ್, ಏಳುವರೆ ಕೈಯಾಗ ಕೊಟ್ಟನ್ರಿ.
ಹಾ
ಎಂಟ್ ಸಾವಿರ ಕೂಡ ಹೇಳ್ಕೊಂಡ್ ಅಂತ ಹೇಳಿ ನಾವು ಏಟ.
ಏ ಆರ್ನೂರು ಕೊಡ್ತಾರ ಕೊಡು, ಒಂದ್ ನೂರು ರೂಪಾಯಿ ಹಾಕಿ ಕೊಡ್ತಾರ, ಆರ್ನೂರು ಕೊಡ್ತಾರ ಕೊಡು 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 ಅಲೀಜಿ.
ಇಲ್ಲ ನಡಲ್ಲ ಇಲ್ಲನಾ?
ಹ್ಮ್ ಬೇಡ, ಹೌದಾ ಬೇಡ ಅಂತ ಕೊಡು, ಆರ್ನೂರು ಹೇಳನ್ ಕೊಡು.
ನೀನ್ ಒಂದ್ ಮರಿ ಕೊಟ್ರಲ್ಲ ಕೊಡ್ಬೇಕಂತ ಹೇಳಕ್ ಕುಂತಾರ ನಿನಗೆ ಆಟ ಅರ್ಥ ಮಾಡ್ಕೆ.
ಪ್ರೀತಿ ನಿಮ್ಮ ಮೇಲೆ ಒಂದ್ ಪ್ರೀತಿ ಇರ್ಲಿ ಅಂತ ಒಂದ್ ಅಷ್ಟೇ. ಬೇಡ ಬೇಡ ಹಿಂಗ ಸುಮ್ಮನೆ ರೀ ಸರ್. ಅದ
ಎಷ್ಟು ವಾರ ಆತ್ರಿ ಈಗ ಅವ್ನ್ ಒಂದ್ ಮರಿ ಕೊಡಕಲ್ ನೋಡ್ರಿ.
ಇವನು ಹೌದ್ರಿ, ಅವ್ನ್ ಬಾರಿ ನನಗೂ ಮರಿ ಕೊಡ, ನೀ ಕೊಡೋದಿದ್ದಿಲ್ಲ ಇವನು ಕೊಡತ್ತಿಲ್ಲ. ಈಗ
ಕೊಟ್ಟಲ್ಲ ಎರಡು ಮರಿ ಕೊಟ್ಟ.
ಮಾರ್ಕೆಟ್ ಮುಗಿಯಕ್ ಬಂತೆಲ್ಲ ಒಯ್ಯಾತಾರ ಮರಿ. ನೀವು ತೊಂದಿರ ಹೊಸ ಕೊಡವು.